ವೇತನ ಒಪ್ಪಂದದ ಸಾಮಾನ್ಯ ಸಭೆಯ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಕಾಮ್ರೇಡ್ ವಿಜಯ್ ಭಾಸ್ಕರ್ ಅವರೇ ಮತ್ತು ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀಶೈಲ್ ರೆಡ್ಡಿ ಅವರೇ, ಉಪಾಧ್ಯಕ್ಷರಾದಂಥ ಪೀರಾ ಸಾಬ್ರೆ, ಇಲ್ಲಿ ನೆರೆದಂಥ ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯ ಕಾರ್ಮಿಕ ಬಂಧುಗಳೇ, ಇವತ್ತಿನ ದಿವಸ ನಿಮ್ಮ ತಾಳ್ಮೆ, ನಿಮ್ಮ ಒಗ್ಗಟ್ಟು, ನಿಮ್ಮ ಏನು ಶಕ್ತಿ ಏನಿದೆ ಆ AITUCಗೆ ನೀವು ಕೊಟ್ಟಿದ್ದೀರಿ. ಆ ವಿಷಯವಾಗಿ ನಾವು 2011ರಲ್ಲಿ ಒಪ್ಪಂದ ಇತ್ತು, ಅದು ನಮ್ಮ ಜೀವನನೇ ಬದಲಾಯಿಸ್ತದೆ. 2,500, 3,000 ಬೇಸಿಕ್ ಇದ್ದಿದ್ದು 9,500 ನಾವು ತಗೊಂಡು ಹೋಗಿದ್ವಿ. ಇವತ್ತಿನ ದಿವಸ 16,500 ಏನು ಬೇಸಿಕ್ ಇತ್ತು, ಅದು ಇವತ್ತಿನ ದಿವಸ ನಾವು 23,500ಗೆ ಬೇಸಿಕ್ ತಂದಿದ್ದೀವಿ. ಅದರ ಜೊತೆಯಲ್ಲಿ ವೇಟೇಜ್ ಇನ್ಕ್ರಿಮೆಂಟ್ ಸಾಕಷ್ಟು ಸಮಸ್ಯೆಗಳಿದ್ವು, ಆಗಲೇ ಎಲ್ಲ ವಿವರವಾಗಿ ನಿಮ್ಗೆ ಹೇಳಿದ್ದಾರೆ. ಆದರೂ ಕೂಡ 1 ವರ್ಷದಿಂದ 5 ವರ್ಷವರೆಗೂ ನಿಮ್ಗೆ 20% ಏನಿದೆ ಬೇಸಿಕ್ ಮೇಲೆ ನಿಮ್ಗೆ ಬರ್ತಾ ಇದೆ. ಅದಾದ ನಂತರ 5 ವರ್ಷದಿಂದ 15 ವರ್ಷವರೆಗೂ 23% ನಿಮ್ಮ ಬೇಸಿಕ್ಗೆ ಅಟ್ಯಾಚ್ ಆಗ್ತದೆ. ಮತ್ತು 15 ವರ್ಷಕ್ಕಿಂತ ಮೇಲೆ ಪಟ್ಟವಿದ್ದವರಿಗೆ 26 ಮತ್ತು ಫಿಟ್ಮೆಂಟ್ ಎಲ್ಲ ಕೂಡಿಸಿದರೆ 27% ಕೂಡ ನಿಮ್ಮ ಬೇಸಿಕ್ ಹೆಚ್ಚಿಗೆ ಆಗ್ತದೆ. ಮೊದಲನೇದಾಗಿ UG allowance ನಮ್ಗೆ 20% ಕಂಟಿನ್ಯೂ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟಿವಿ. ಆದರೆ ಒಂದು ಸರ್ಕ್ಯುಲರ್ ಏನಿದೆ, ಸರ್ಕಾರದ ಒಂದು ಸರ್ಕ್ಯುಲರ್ ಬಂದ ಕಾರಣ 5%ಕ್ಕಿಂತ ಹೆಚ್ಚಿಗೆ ನೀವು ಯಾವುದೋ ಥರದ ಅಲವೆನ್ಸಸ್ ಕೊಡಬಾರ್ದು ಅಂತ ಹೇಳಿದ ಕಾರಣಕ್ಕೆ ನಾವು ಇದು ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ನಾವು ಕನ್ವಿನ್ಸ್ ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಇವರಿಗೆ ಕನ್ವಿನ್ಸ್ ಮಾಡಿ ಅದು ಅಪ್ರೂವ್ ತರಬೇಕು ಅಂತ ಹೇಳಿ ಮತ್ತೆ ಮ್ಯಾನೇಜ್ಮೆಂಟ್ ಜೊತೆಗೆ ಚರ್ಚೆ ಮಾಡಿ ಎಲ್ಲರ ಸಹಕಾರದಿಂದ ಇವತ್ತೊಂದು ದಿವಸ ನಾವು 175 ರೂಪಾಯಿ ಪರ್ ಡೇ ವೇಜಸ್ಸು 4,550ಕ್ಕಿಂತ ಹೆಚ್ಚಿಗಿಲ್ಲ ಅಂಥೇಳಿ, ಅದರಲ್ಲಿ ಲೀವ್ ಏನು ಹಾಕಿರ್ತಾರ, ನಾವು ಟೋಟಲ್ ಲೀವ್ಗೆ ನಾವು ಕೇಳಿದ್ವಿ. ನಾವು ಇವನ್ ಲೀವ್ಗೆ ಕೂಡ ನೀವು 150 75 ರೂಪಾಯಿ ಕೊಡಬೇಕು ನಮ್ಗೆ UG allowance ಅಂತ ಕೇಳಿದ್ರೆ ಅವರು ಇಲ್ಲ, ಅದು ನಾವು ಅಟೆಂಡೆನ್ಸ್ ಮೇಲೆ ನಾವು ಅಪ್ರೂವ್ ತೊಗೊಂಡಿವಿ, ಅದಕ್ಕೆ ನಾವು ಸಾಧ್ಯ ಇಲ್ಲ ಅಂತ ಹೇಳಿದ್ವಿ. ಸೂಪರ್ವೈಸಿಂಗ್ ಸ್ಟಾಫ್ಗೆ 55 ದಿವಸ ನೀವು ಎಲಿಜಿಬಿಲಿಟಿ ಮಾಡ್ರಿ ಮತ್ತು ವರ್ಕರ್ಸ್ಗೆ 44 ದಿವಸ ನೀವು ಎಲಿಜಿಬಿಲಿಟಿ ಮಾಡ್ರಿ ಅಂತ ಹೇಳಿದ್ರೆ ಲಾಸ್ಟ್ಗೆ ಅವರು ಒಪ್ಪಿದ್ದು ಏನಂದ್ರೆ 36 ದಿವಸ ಒಂದು ವರ್ಷಕ್ಕೆ ನೀವು 36 ಲೀವ್ ಆಗಿದ್ರು ಕೂಡ ನಿಮ್ಗೆ 175 into 36 days complete UG ಅಲೌನ್ಸ್ಗೆ count ಆಗ್ತದೆ ಅದು.
ಆದ ಕಾರಣ ಇವತ್ತೊಂದು ದಿವಸ ನಾವು ಏನು ಸೆಟಲ್ಮೆಂಟ್ ನಾವು ಮಾಡಿದ್ದೀವಿ, ಎಲ್ಲ ಅಲವೆನ್ಸಸ್ ಡಬಲ್ ಮಾಡಿದ್ದೀವಿ. ಒಂದು ಕನ್ವೆನ್ಸ್ ಅಲವೆನ್ಸ್ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೊಂದು ಬೇರೆ ಎಲ್ಲ ಅಲವೆನ್ಸಸ್ ಆಗಿದೆ. ಜಾತ್ರೆ ಎಲ್ಲ ನಮ್ಗೆ ಅಲವೆನ್ಸ್ ಜಾಸ್ತಿ ಹೆಚ್ಚಿಗೆ ತಗೋಬೇಕಂತ ಪ್ರಯತ್ನ ಪಟ್ಟಿವಿ. ಆದರೆ ಅದು 4 ಕೋಟಿನಲ್ಲಿ ನಾವು ಹಂಚಿಕೆ ಮಾಡುವಾಗ ಸ್ವಲ್ಪ ಒಂದು ಕಡೆ ಕಡಿಮೆ ಆಗಿದೆ, ಒಂದು ಕಡೆ ಹೆಚ್ಚಿಗೆ ಆಗಿದೆ. ಆ ಥರ ಒಂದು ಪರಿಸ್ಥಿತಿ ಕಾರಣ ನಾವು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಆದರೂ ಈಗ 4 ಕೋಟಿ ಹಂಚಿಕೆ ಆದ ನಂತರ ಯಾವುದಾದರೂ ಅಮೌಂಟ್ ಉಳಿತಿದೆ ಅಂದರೆ ನಾವು ನೈಟ್ ಶಿಫ್ಟ್ ಅಲವೆನ್ಸ್ 100 ರೂಪಾಯಿ ಮಾಡ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬೇರೆ ಏನೇನು ಅಲವೆನ್ಸಸ್ ಇದಾವ, LPG ಆಗಲಿ ಅದಾಗಲಿ ಹೆಚ್ಚಿಗೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಕಾರ್ಮಿಕ ಬಂಧುಗಳೇ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ, ನಿಮ್ಮ ಶಕ್ತಿ, ನಿಮ್ಮ ಸ್ಟ್ರೆಂತ್, ನಿಮ್ಮ ತಾಳ್ಮೆ, ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಆ ವಿಶ್ವಾಸದಿಂದ ಇವತ್ತಿನ ದಿವಸ 3.5 ವರ್ಷ ಆದರೂ ಕೂಡ ನೀವು ತಡ್ಕೊಂಡು ಇವತ್ತಿನ ದಿವಸ ನಾವು ಒಂದು ಒಳ್ಳೆಯ ಒಂದು ಒಪ್ಪಂದಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಮಾತ್ರ. ಇವತ್ತಿನ ದಿವಸ ಇದು ಇಷ್ಟು ಡಿಲೇ ಆಗಿರೋ ಕಾರಣ ಏನಂತ ಹೇಳಿದ್ರೆ, ನಮ್ಗೇನಿತ್ತಂದ್ರೆ ಸರ್ಕಾರ ಶಾಫ್ಟ್ ಕಂಪ್ಲೀಟ್ ಇನ್ಸ್ಟಾಲ್ ಆದಮೇಲೆ ನಮ್ಗೆ 100% ಏನಾಗ್ತಿತ್ತಂದ್ರೆ 3,000 ಟನ್ ಅದ್ರ ಬಂತಂದ್ರೆ ನಮ್ಗೆ ಇನ್ನೂ ನಾವು ಜಾಸ್ತಿ ಪಡಿಬೋದು ಅಂತ ಒಂದು ಆಸೆಯಿಂದ ನಾವು ಇದು ಮುಂದಕ್ಕೆ ಹಾಕ್ಯಂತ ಬಂದೀವಿ. ಆದ ಕಾರಣ ನಾವು ಡಿಲೇ ಆದರೂ ಕೂಡ ಇವತ್ತು ದಿವಸ ನಾವು ಒಂದು ಒಳ್ಳೆ ಒಂದು ಒಪ್ಪಂದಕ್ಕೆ ನಾವು ಬಂದಿದ್ದೀವಿ. ಈಗ ಏನಾಗ್ತೈತೆ ಅಂದ್ರೆ ಸರ್ಕಾರದಲ್ಲಿ ಇವತ್ತಿನ ದಿವಸ ಮಿನಿಮಮ್ ವೇಜ್ 27,000, ನಾವು 23,500 ಇವತ್ತಿನ ದಿವಸ. ನಾವು ಮುಂದೆ ಈಸಿಯಾಗಿ ನಾವು ಮುಂದಿನ ಏನು ಒಪ್ಪಂದ ಇದೆ ಅದರಲ್ಲಿ 27,000 ರೂಪಾಯಿ ಈಸಿಯಾಗಿ ನಾವು ಪಡಿಬೋದು, ಅದಕ್ಕೆ ದೊಡ್ಡ ಸಮಸ್ಯೆ ಇಲ್ಲ. ಅದರ ಜೊತೆಯಲ್ಲಿ UG allowance ಕೂಡ ಇವತ್ತಿನ ದಿವಸ 175 ಏನಿದೆ ಅದು ನಾವು ಹೆಚ್ಚಿಗೆ ಮಾಡಬಹುದು. ಇವತ್ತಿನ ದಿವಸ ಅಡ್ಡಿ ಚಿನ್ನದ ಗಣಿಯಲ್ಲಿ ಏನು ಅಂಡರ್ಗ್ರೌಂಡ್ ವರ್ಕರ್ಸ್ ಏನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವರಿಂದ ಇವು ಸರ್ಫೇಸ್ ಆಗಲಿ ಅಡ್ಮಿನ್ ಆಗಲಿ ಎಲ್ಲರಿಗೆ ನಾವು ಒಂದು ಸಪೋರ್ಟ್ಲಿಂದ ನಾವು ಹೆಚ್ಚಿಗೆ ನಾವು ಮೋಟಿವೇಶನ್ ಕೊಡಬೇಕು. ಅಂಡರ್ಗ್ರೌಂಡ್ ಡಿಪಾರ್ಟ್ಮೆಂಟ್ಗೆ ಹೆಚ್ಚಿಗೆ ನಾವು ಅವರಿಗೆ ಅವಕಾಶ ಮಾಡಿ ಕೊಡ್ಬೇಕಂತ ಇದೆ. ಇದರ ಜೊತೆಯಲ್ಲಿ ಇನ್ಸೆಂಟಿವ್ ಸಿಸ್ಟಮ್ ಏನು ಡಿವಿಷನ್ ಇದೆ, ಅವ್ರ ಮ್ಯಾನೇಜ್ಮೆಂಟ್ ಅವರು ಮತ್ತೊಂದು ಸಲ ಸೈಂಟಿಫಿಕಲಿ ನಾವು ಎಲ್ಲ ಥ್ರೆಶೋಲ್ಡ್ ಎಲ್ಲ ಕಂಪ್ಲೀಟ್ ಚರ್ಚೆ ಮಾಡುವಂತ ಹೇಳ್ತಾ ಇದ್ದಾರೆ. ಈ 3 ತಿಂಗಳ ಒಳಗಾಗಿ ನಾವು ಪ್ರಯತ್ನ ಪಡ್ತೀವಿ, ಚರ್ಚೆಗಳು ಮಾಡ್ತೀವಿ. ನಿಮಗೆಲ್ಲ ಸಹಕಾರ ಇದ್ರೆ ನಾವು ಅದು ಇನ್ಸೆಂಟಿವ್ ಸಿಸ್ಟಮ್ ಹೊಸ ಬೇಸಿಕ್ ಮೇಲೆ ತಗೋಬೇಕಂತ ಒಂದು ಪ್ರಯತ್ನ ಇದೆ ನಮ್ದು. ಹಳೆ ಬೇಸಿಕ್ 900 ರೂಪಾಯಿ ಏನು ಬೇಸಿಕ್ ಮೇಲೆ ಥ್ರೆಶೋಲ್ಡ್ ಇದೆ, ಆ ಥ್ರೆಶೋಲ್ಡ್ ಚೇಂಜ್ ಮಾಡಿ ನಾವು ಏನಿದೆ ಅಂದ್ರೆ ಹೊಸ ಬೇಸಿಕ್ ಮೇಲೆ ನಾವು ತಗೊಳಕ್ಕೆ ಪ್ರಯತ್ನ ಪಡೋವಂತ. ಅದ್ರ ಜೊತೆಯಲ್ಲಿ ಈಗ ಸಮಸ್ಯೆಗಳು ಏನಿದೆ ಅಂದರೆ ಸಾಕಷ್ಟು ಈಗ DPC 4 DPC pending ಇದಾವೆ. ಅದು ಇಮಿಡಿಯೇಟ್ಲಿ ಇದು ನೆಕ್ಸ್ಟ್ ಜನವರಿಯಲ್ಲಿ ಆ DPC complete ಆಗ್ತದೆ, ಅದಕ್ಕೇನು ತೊಂದರೆ ಇಲ್ಲ. ಅದರ ಜೊತೆಯಲ್ಲಿ ಈಗ ಸಮಸ್ಯೆಗಳು ಸಾಕಷ್ಟು ಟ್ರಾನ್ಸ್ಫರ್ಸ್ಗಳು ಇದ್ವು. ಈಗ ಏನಾಗ್ತದೆ ಅಂದರೆ ರಾಜಕೀಯ ಒತ್ತಡದಿಂದ ಕೆಲವು ಮಂದಿ 5 ವರ್ಷ 10 ವರ್ಷದಿಂದ ಕೆಲವರು ಸರ್ಫೇಸ್ನಲ್ಲಿ ಕೆಲಸ ಮಾಡ್ತಿದ್ದರು. ಅವರು ಅಂಡರ್ಗ್ರೌಂಡ್ ರೋಲ್ನಲ್ಲಿ ಕೂಡ ಇಲ್ಲ, ಇಲ್ಲಿ ಸರ್ಫೇಸ್ ರೋಲ್ನಲ್ಲಿ ಕೂಡ ಇಲ್ಲ. DPC ಬಂದರೆ ಅವ್ರಿಗೆ ಎಲ್ಲಿ ಯಾವುದೋ ಪ್ರಮೋಷನ್ಸ್ ಇಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಮ್ಯಾನೇಜ್ಮೆಂಟ್ ಜೊತೆಗೆ ಒತ್ತಡ ತಂದ ಮೇಲೆ ಅವರು ಅಂದರೆ ಡಿಗ್ರೇಡ್ ಮಾಡಿ ಒಂದು ಇನ್ಕ್ರಿಮೆಂಟ್ ಕಟ್ ಮಾಡಿ ಮಾಡ್ತಾರ ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಾವು ಸಾಕಷ್ಟು ಎಲ್ಲ ಪ್ರಧಾನ ಕಾರ್ಯದರ್ಶಿಯವ್ರ ಜೊತೆಗೆ ಹೋಗಿ ಚರ್ಚೆ ಮಾಡಿದ್ದೀವಿ. ಆದರೆ ಇನ್ನೂ ಅದು ಸೆಟಲ್ಮೆಂಟ್ ಆಗಿಲ್ಲ. ನಾವು ಅದು ಪ್ರಯತ್ನ ಪಡ್ತೀವಿ. ಅದರ ಜೊತೆಯಲ್ಲಿ ಏನಿದೆ ಅಂದರೆ ಇವತ್ತಿನ ದಿವಸ ಬರ್ನಿಂಗ್ ಇಶ್ಯೂ ಭಾಳ ಇಂಪಾರ್ಟೆಂಟ್ ಏನಂದರೆ ನಾವು ಇದು ಮೆಡಿಕಲ್ ಅನ್ಫಿಟ್ ವಿಷಯದಲ್ಲಿ ದಯವಿಟ್ಟು ಕಾರ್ಮಿಕ ಬಂಧುಗಳೇ, ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಹೋದ ಸೆಟಲ್ಮೆಂಟ್ ನಾವು 2017ರಲ್ಲಿ ನಾವೇನು 186 ಮಂದಿ ಮೆಡಿಕಲ್ ಅನ್ಫಿಟ್ ಆದ್ಮೇಲೆ ಯಾವುದೂ ಮೆಡಿಕಲ್ ಸಿಸ್ಟಮ್ ಬಂದಿಲ್ಲ. ಈ ಬೇರೆ ಹಿಂದಕ್ಕೆ ಯೂನಿಯನ್ ಇತ್ತು 4 ವರ್ಷದಾಗ ಅವ್ರು 4 ಸಲ ಪ್ರಯತ್ನ ಪಟ್ಟರು, ಸರ್ಕಾರ ಲೆವೆಲಲ್ಲಿ ಹೋದರು, ಪ್ರಯತ್ನ ಪಟ್ಟರು, ಆದರೆ ಅವ್ರು ಸಾಧ್ಯ ಆಗಿಲ್ಲ. ಈಗ ಆಲಪರಾಚಾರ್ಯ ಆಗಲಿ, ನಮ್ಮ ಬಯ್ಯಾಪುರ ಅಮರೇಗೌಡವರಾಗಲಿ, DS Hulgeri ಅವರಾಗಲಿ, ಮಾನಪ್ಪ ವಜ್ಜರ್ ಅವರು ಇದ್ದರು, ಅವರೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ನಾವು ಏನು ಮಾಡಿದೀವಿ ಅಂತ ಹೇಳಿದ್ರೆ ಅದು ಮೆಡಿಕಲ್ ಅನ್ಫಿಟ್ ತರಕ ಅನುಕೂಲ ಆಯಿತು. ಅದರಲ್ಲಿ ಕಂಡೀಷನ್ಸ್ ಕೆಲವು ಹಾಕಿದ್ರು ಅವರು, ಮಿನಿಮಮ್ 5 ಇಯರ್ಸ್ ಇರಬೇಕಂತ. ಆ 5 ಇಯರ್ಸ್ ನಾವು ತೆಗೆದು ಝೀರೋ ಮಾಡ್ರಿ, ಅದು ಎದಕ್ಕಂದ್ರೆ ನೀವು 5-6 ವರ್ಷದಿಂದ ಮೆಡಿಕಲ್ ಅನ್ಫಿಟ್ ಮಾಡಲಾರ್ದ ಕಾರಣಕ್ಕೆ ಇವ್ರಿಗೆಲ್ಲ ಮಾಡ್ಬೇಕಂತ ಹೇಳಿ ಪ್ರಯತ್ನ ಪಟ್ಟು ಅದನ್ನು ತಂದಿವಿ. ಇದೆಲ್ಲ ತಂದ ಕಾರ್ಮಿಕ ಬಂಧುಗಳೇ, ಸಮಸ್ಯೆಗಳು ಎಲ್ಲಿ ಬರ್ತಾವ ಅಂತ ಹೇಳ್ತಾರೆ, ಕಾನೂನು ಅಡಚಣೆಗಳು ಕೆಲವು ಇರ್ತಾವ ಕೆಲವು. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಈ ಮೆಡಿಕಲ್ ರಿಟೈರ್ಮೆಂಟ್ ಸಿಸ್ಟಮ್ ಯಾವ ಕಂಪನಿಯಲ್ಲಿ ಕೂಡ ಇಲ್ಲ, ಯಾವ ಸರ್ಕಾರದಲ್ಲಿ ಕೂಡ ಇಲ್ಲ, ಎಲ್ಲಿ ಇಲ್ಲ. K3 mines ಮಾತ್ರ ಅಲ್ಲಿ ಇದೆ. ಅದು ಅದೇ ಒಂದು ಪ್ರೂಫ್ ತಗೊಂಡು ನಾವು ಹಿಂದಕ್ಕೆ ನಾವೇನು ಪಡೆದಿದ್ದೀವಿ ಅದೇ ಎಕ್ಸಾಂಪಲ್ ಕೊಟ್ಟು ಇವತ್ತೊಂದು ದಿವಸ ನಮ್ಮ ಚಿನ್ನದ ಗಣಿ ಕಾರ್ಮಿಕರಿಗೆ ಸ್ಲೀಕೋಸಸ್ ಆಗಲಿ, ಸಾಕಷ್ಟು ಪ್ರಾಬ್ಲಮ್ ಆಸ್ಥಮೆಟಿಕ್ ಆಗಲಿ, ಆರ್ಥರೈಟಿಸ್ ಆಗಲಿ, 40 ವಯಸ್ಸು ಆದಮೇಲೆ ನಾವು ಲ್ಯಾಡ್ರಿಂಗ್ ಮಾಡೋಕ್ಕಾಗಂಗಿಲ್ಲ, ವೇಟ್ ಎತ್ತಕ್ಕಾಗಂಗಿಲ್ಲ. ಈ ಕಾರಣಕ್ಕೆ ನಾವು ಮೆಡಿಕಲ್ ಅನ್ಫಿಟ್ ತರಬೇಕಂತ ನಾವು ಪ್ರಯತ್ನ ಪಟ್ಟಿವಿ. ಆದ ಕಾರಣ ಅದು ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲವರು ಏನಂದ್ರು, ಕಾನೂನು ಪ್ರಕಾರ ಇದು ಸರಿಗಿಲ್ಲ, ಇದು ವಿಡ್ರಾ ಮಾಡ್ರಿ ನೀವು ಅಂತ ಹೇಳಿ ಒಂದು ಲೆಟರ್ ಬಂದ ಕಾರಣ ಅದು ನಿಂತಿದೆ. ನಾವು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೇವೆ. CMಗೆ ಅಪ್ರೋಚ್ ಮಾಡಿದೀವಿ, ಇಲ್ಲಿ ಮಾನವಿ ಬಂದಾಗ ಒಂದು ಮೆಮೊರಂಡಮ್ ಕೊಟ್ಟಿವಿ. ಅದ್ರ ಜೊತೆಯಲ್ಲಿ ಎಲ್ಲ C&A department secretaries ಆಗಲಿ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಲಿ, ಮತ್ತು ಮೈನ್ಸ್ ಮಿನಿಸ್ಟರ್ SS ಮಲ್ಲಿಕಾರ್ಜುನ್ಗಾಗಲಿ, ಎಲ್ಲರಿಗೂ ಬಂದು ನಾವು ನಮ್ಮ ಮೆಮೊರಂಡಮನ್ನು ಕೊಟ್ಟು ನಾವು ಪ್ರಯತ್ನ ಪಟ್ಟು ಅದು ಮತ್ತೆ ತರಬೇಕಂತಾನೆ ನಿನ್ನೆ ದಿವಸ ನಾವು ಬೆಲ್ಗಾಂನಲ್ಲಿ ಸೆಷನ್ಸ್ನಲ್ಲಿ ನಾವು ಅಟೆಂಡ್ ಮಾಡಿ ನಾವು ಅಲ್ಲಿ ಏನಿದೆ ಅಂದರೆ ಚರ್ಚೆ ನಡೀತು. ಅಲ್ಲಿ ಮೂವರು ಮಿನಿಸ್ಟರ್ಗಳು ಇದ್ರು, ಅಲ್ಲಿ ಮೈನ್ಸ್ ಮಿನಿಸ್ಟರ್ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇದ್ರು, ಮತ್ತು NS Bosaraj ಅವರು ಇದ್ರು. ನಮ್ಮ ಪರವಾಗಿ ರವಿ ಬೋಸರಾಜ್ ಅವರು ಒಂದು ಲೀಡರ್ ತರ ಯಾವ ತರ ಹೋರಾಟ ಮಾಡ್ತಾರ ಅದೇ ತರ ಅವರು ಆರ್ಗ್ಯುಮೆಂಟ್ ಮಾಡಿ ಅವ್ರು ಪ್ರಯತ್ನ ಪಟ್ಟರು, ಕೊಟ್ಟೆ ತೀರ್ಬೇಕು ನೀವು, ಇವತ್ತಿನ ದಿವಸ ನೀವು ಡಿಸಿಷನ್ ತಗೋಬೇಕು ಈ ವಿಷಯದಲ್ಲಿ ಅಂತ ಹೇಳಿ ಒತ್ತಡ ತಂದ್ರು ಅವರು. ಅದ್ರ ಜೊತೆಯಲ್ಲಿ ನಮ್ಮ MLC ಅವರು ಶರಣಗೌಡ ಪಾಟೀಲ್ಗಳು ಬಂದಿದ್ರು. ಮತ್ತೆ ಮೋಸ್ಟ್ ಪ್ರಾಬ್ಲಮ್ ನಮ್ಮ ಜೊತೆಗೆ ಎಲ್ಲ ಸಹಕಾರಕ ನಮ್ಮ ಒಬ್ಬ ಹುಲಿಗೇರಿ ಸಾಹೇಬರು ನಮ್ಮ ಜೊತೆಗೆ ಇದ್ರು. ಆದ ಕಾರಣ ಇವರೆಲ್ಲರೂ ನಮ್ಮ ರಾಜಕೀಯ ಮಂದಿ ಆಗಲಿ, ಇವತ್ತಿನ ದಿವಸ ಅವ್ರು ಬಿಜೆಪಿಯಲ್ಲಿ ಇರಲಿ ಅಥವಾ ಕಾಂಗ್ರೆಸ್ನಲ್ಲಿ ಇರಲಿ, ಆದ್ರೆ ನಮ್ಮ ಕಾರ್ಮಿಕರಿಗೆ ಯಾವಾಗಲೂ ಸತತವಾಗಿ ನಮ್ಮ ಜೊತೆಗೆ ಎಲ್ಲರೂ ಇದ್ದಾರೆ ಅಂತ ಹೇಳಿ ಕೇಸಿ ಇವತ್ತು ದಿನ ವಿಶ್ವಾಸ ಇದೆ ನಮ್ಗೆ. ನಾವು ಮತ್ತೆ ಪುನಃ ಮತ್ತೆ ಮೆಡಿಕಲ್ ರಿಟೈರ್ಮೆಂಟ್ ಅದು ಕಂಟಿನ್ಯೂಷನ್ ಇರಬೇಕು, ಮತ್ತೆ ಕಂಟಿನ್ಯೂ ನಾವು ತಂದೆ ತರ್ತೀವಿ ಅಂತ ಹೇಳಿ ಕೇಸಿ ಇವತ್ತಿನ ದಿವಸ ಹೇಳ ಬಯಸ್ತೀನಿ ನಿಮ್ಗೆಲ್ಲರಿಗೆ. ಇವತ್ತಿನ ದಿವಸ ಈ ಸಭೆಗೆ ಮತ್ತೆ ನಾನು ಹೇಳಬೇಕಾದ್ರೆ ಇದು ವೇತನ ಒಪ್ಪಂದದ ನಿಮ್ಗೆಲ್ಲರಿಗೆ ಇದು ಸರಿಯಾದಂಥ ರೀತಿಯಲ್ಲಿ ನಿಮ್ಗೆ ಅರೇರ್ಸ್ ಏನು ಸೊ ಅರೇರ್ಸ್ ಏನ್ ಬಂದ ಮೇಲೆ ನಿಮ್ಗೇನು ಕೈಯಾಗಿ ನೀವು ತಗೊಂಡ ಮೇಲೆ ನಿಮ್ಗೆ ಗೊತ್ತಾಗ್ತದ ಈ ವೇತನ ಒಪ್ಪಂದ ಯಾವ ತರ ಇದೆ ಅಂತ ಹೇಳಿ ಕೇಳಿಸಿ. ನೆಕ್ಸ್ಟ್ ಮತ್ತೆ ನಿಮ್ಗೆ ಹೊಸ ಹೊಸ ಸಂಬಳಗಳು ಬರ್ತಾ ಇದೆ, ಅದು ವೇತನ ಸ್ಯಾಲರೀಸ್ ಬಂದ ಮೇಲೆ ನಿಮ್ಗೆ ಗೊತ್ತಾಗ್ತದ ಎಷ್ಟು ಬೇಸಿಕ್ ಏನಿದೆ, ನಿಮ್ಗೆ ಎಷ್ಟು ನಿಮ್ಗೆ ಬೆನಿಫಿಟ್ ಆಗಿದೆ ಅಂತ ಹೇಳಿ. ಆದ ಕಾರಣ ನಿಮ್ಗೆಲ್ಲರಿಗೆ ಪ್ರಸ್ತಾವನೆ ನಮ್ಗೆ ಹೇಳೋದಂದ್ರೆ ನೀವೆಲ್ಲರೂ ಇದಕ್ಕೆ ಒಪ್ಪಂದ ಕೊಡ್ತೀರಿ ಅಂತ ಹೇಳಿ ಕೇಸಿ ಕೈ ಎತ್ತಿ ನೀವು ಎಲ್ಲರೂ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಿದ್ದೀನಿ ದಯವಿಟ್ಟು. AITUC ಅದರ ಜೊತೆಯಲ್ಲಿ ಒಂದು ದಿವಸದ ವೇಜಸ್ ಏನಿದೆ ಅದು ಸಂಘಟನೆಗೆ ಕೊಡಬೇಕು, ಮತ್ತು 10 ರೂಪಾಯಿ ಇದ್ದದ್ದು ಸಬ್ಸ್ಕ್ರಿಪ್ಷನ್ 20 ರೂಪಾಯಿಗೆ ಅಂತ ಅದು ಪ್ರಸ್ತಾವನೆ ಕೂಡ ನೀವೆಲ್ಲ ಒಪ್ಪಿಗೆ ಕೊಡ್ತೀರ ಅಂತ ಹೇಳಿ ಕೈ ಎತ್ತಿದ್ವಿ ಅಂತೀವಿ. ಧನ್ಯವಾದಗಳು ಎಲ್ಲ ಕಾರ್ಮಿಕ ಬಂಧುಗಳಿಗೆ. ಆ ವಿಶ್ವಾಸ ನೀವು ನಮ್ಮ ಮೇಲೆ ಏನು ಇಟ್ಟಿದ್ರಿ, ಆ ಯಾವಾಗಲೂ ಆ ವಿಶ್ವಾಸವನ್ನು ಕಾಪಾಡ ಮಾಡ್ತೀವಿ, ನಾವು ಕಾಪಾಡ್ತೀವಿ, ನಿಮ್ ಜೊತೆಗೆ ಯಾವಾಗಲೂ ಸಹಕರಿಸ್ತೀವಿ, ನಿಮ್ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳಿ ಇವತ್ತೊಂದು ದಿವಸ ನಾನು ಹೇಳ ಬಯಸ್ತೇನೆ. ಸೊ ಕಾರ್ಮಿಕ ಬಂಧುಗಳೇ, ಇವತ್ತಿನ ದಿವಸ ನಾವು ನೀವೆಲ್ಲ ಒಂದು ಸಂತೋಷದ ವಿಷಯ, ನಿಮ್ಗೆಲ್ಲರಿಗೆ ನಾವು ಧನ್ಯವಾದವನ್ನು ಹೇಳಿ 23ನೇ ತಾರೀಕು ದಿವಸ ಹಟ್ಟಿಯಲ್ಲೇ ನಾವು ಸೈನ್ ಆಗ್ತಾ ಇದ್ದೀವಿ ಇವತ್ತಿನ ದಿವಸ. ಅದು ಒಂದು ಹಿಸ್ಟಾರಿಕ್ ಆಗಿದೆ. ದಯವಿಟ್ಟು ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡ್ತೀರಿ ಅಂತ ಹೇಳ್ಕೇಸಿ ಅದು ಬಂದು ನಿಮ್ಮ ಎಲ್ಲರಿಗೆ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ. Thank you.
ಧನ್ಯವಾದಗಳು ಸಂಘದ ಅಧ್ಯಕ್ಷರೇ. ದಿನಾಂಕ 23ನೇ ತಾರೀಕು ಹಟ್ಟಿ ಚಿನ್ನದ ಗಣಿಯ ಮುಖ್ಯ ಸಭಾಂಗಣದಲ್ಲಿ ಸಮಸ್ತ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಆಡಳಿತ ವರ್ಗದ ಪ್ರತಿನಿಧಿಗಳು ಒಂದು ಐತಿಹಾಸಿಕ ವೇತನ ಒಪ್ಪಂದಕ್ಕೆ ಸಹಿ ಆಗ್ತಾ ಇದ್ದೇವೆ. ದಯಮಾಡಿ ಅವತ್ತಿನ ದಿನ ಎಲ್ಲಾ ಕಾರ್ಮಿಕ ಬಂಧುಗಳು ತಮ್ಮ ಪಾಳೆಯ ಕೆಲಸ ಮುಕ್ತಾಯದ ನಂತರ ಎಲ್ಲರೂ ಜಮಾಯಿಸಬೇಕಂತ ಕೋರ್ತಾ ಇದ್ದೇನೆ. AITUC AITUC ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ. ಏನೇ ಬರಲಿ, ಏನೇ ಬರಲಿ, ಲಾಲ್ ಲಾಲ್ ಜೆಂಡಾ! AITUC! AITUC! ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.